ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಕಡ್ಡಾಯ ಕನ್ನಡ ಹಾಗೆ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ MN Academy26 YouTube ವಾಹಿನಿ ಮುಖಾಂತರ ನೀವು GK ತರಗತಿಗಳನ್ನು ವೀಕ್ಷಿಸಬಹುದು ಸ್ನೇಹಿತರೆ. ಹಾಗೆ ನಮ್ಮ ವಾಹಿನಿ ಮುಖಾಂತರ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗ ತಲುಪಬೇಕಾಗಿದ್ದಲ್ಲಿ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಡ್ಡಾಯ ಕನ್ನಡ ಭಾಗ 1, ವಚನಕಾರರು ಮತ್ತು ವಚನ ಸಾಹಿತ್ಯ. ವಚನಕಾರರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಆಗಿ ನಾವು ಪರೀಕ್ಷೆಯ ದೃಷ್ಟಿಯಲ್ಲಿ ಗಮನಿಸೋದಾದರೆ ಅಂಬಿಗರ ಚೌಡಯ್ಯ, ಅಲ್ಲಮ ಪ್ರಭು, ಹಾಗೆ ಅಕ್ಕ ಮಹಾದೇವಿ, ಜೊತೆಗೆ ಗಟ್ಟಿವಾಳಯ್ಯ, ಇವರ ಒಬ್ಬೊಬ್ಬರ ಒಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಚನಕಾರರಲ್ಲಿ ಇವರು ಒಬ್ಬರು ಅಂಬಿಗರ ಚೌಡಯ್ಯ. ಇವರ ಕಾಲ 1160, ಹುಟ್ಟಿದ ಸ್ಥಳ ಶಿವಪುರ, ಹಾಗೆ ಇವರ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಹಾಗೆ ದೊರೆತಿರುವ ಒಟ್ಟು ವಚನಗಳು ಎಷ್ಟು ಅಂತ ಕೇಳಿದಲ್ಲಿ 279. It's most important. ಹಾಗೆ ನೆಕ್ಸ್ಟ್ ಅಲ್ಲಮ ಪ್ರಭುರವರು ವಚನಕಾರರಲ್ಲಿ ಇವರು ಒಬ್ಬರು. ಸೊ ಇವರ ಒಂದು ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಬೆಳ್ಳಿಗಾವೆ. ಪರೀಕ್ಷೆಯಲ್ಲಿ ಕೇಳ್ತಾರೆ. ಸೊ ಮುಂಬರುವಂತಹ PU lecturer ರೆಕ್ರೂಟ್ಮೆಂಟಲ್ಲಿ ಕಡ್ಡಾಯ ಕನ್ನಡ ಪತ್ರಿಕೆಗೆ ಇವೆಲ್ಲ ತುಂಬ ಇಂಪಾರ್ಟೆಂಟ್. ಎಲ್ಲೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡುವರೆಗೂ ಕೇಳಿದಲ್ಲಿ ಉತ್ತಮ ಮಾಹಿತಿ ನಿಮಗೆ ಲಭ್ಯ ಸ್ನೇಹಿತರೆ. ಇವರ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಬೆಳ್ಳಿಗಾವೆ. ಹಾಗೆ ಇವರ ಅಂಕಿತ ನಾಮ ಗುಹೇಶ್ವರ. ಅಲ್ಲಮ ಪ್ರಭು ಅವರ ಅಂಕಿತ ನಾಮ ಯಾವುದು ಎಂದು ಕೇಳಿದಲ್ಲಿ ನೀವು ಗುಹೇಶ್ವರ ಅಂತ ಆನ್ಸರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಅಲ್ಲಮ ಪ್ರಭುವರಲ್ಲಿ ಕೇಳುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅನುಭವ ಮಂಟಪದ ಅಧ್ಯಕ್ಷರು ಯಾರು ಎಂದು ಕೇಳಿದಲ್ಲಿ ನಮ್ಮ ಅಲ್ಲಮ ಪ್ರಭುರವರು. ಹಾಗೆ ಶೂನ್ಯ ಸಿಂಹಾಸನಾಧೀಶ್ವರರೆಂದು ಪ್ರಖ್ಯಾತಿ ಪಡೆದಿದ್ದು ಶಿವಶರಣರು ಯಾರು ಎಂದು ಕೇಳಿದಲ್ಲಿ ನೀವು ಅಲ್ಲಮ ಪ್ರಭುರವರು ಎಂದು ನೀವು ಗುರುತಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಗಮನಿಸ್ತಾ ಹೋಗಿ, ವಚನಕಾರರಾದ ಅಕ್ಕ ಮಹಾದೇವಿ ಇವರು 12ನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ. It's most important ಸ್ನೇಹಿತರೆ. ಹಾಗೆ ಇವರ ಕಾಲ 1190. ಇವರ ಜನ್ಮಸ್ಥಳ ಉಡುತಡಿ, ಇದನ್ನ ಉಡುಗಣಿ ಅಂತಲೂ ಸಹ ಕರೀತಾರೆ. ಉಡುತಡಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಹಾಗೆ ಅಕ್ಕ ಮಹಾದೇವಿಯವರ ಅಂಕಿತ ನಾಮ ಯಾವುದು ಎಂದು ಕೇಳಿದಲ್ಲಿ ಚನ್ನಮಲ್ಲಿಕಾರ್ಜುನ ಅಂತ ನಾವು ಉತ್ತರವನ್ನು ಗುರುತಿಸಬೇಕಾಗುತ್ತೆ. ಹಾಗೆ ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದರೆ, ಅಕ್ಕನು ಹೇಳುವ ತೊಡರು ಯಾವುದು ಎಂದು ಪರೀಕ್ಷೆಯಲ್ಲಿ ಕೇಳ್ತಾರೆ. ಅಕ್ಕನು ಹೇಳುವ ತೊಡರು ಯಾವುದು ಎಂದರೆ ರತ್ನದ ಸಂಕೋಲೆ. ತೊಡರು ಅಂದರೆ ಬೇರೆ ಏನೂ ಅಲ್ಲ, ತೊಂದರೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಯೋಗಾಂತ ತ್ರಿವೇದಿ ಎಂದೇ ಪ್ರಖ್ಯಾತಿಯಾಗಿದ್ದಂಥವರು ಅಕ್ಕ ಮಹಾದೇವಿ.
ಹಾಗೆ ಇಲ್ಲಿ ಗಮನಿಸ್ತಾ ಹೋಗಿ, ಗ್ರೀನ್ ಮಾರ್ಕಲ್ಲಿ ಭಾರತದ ಮೀರಾದೇವಿ ಎಂದೇ ಹೆಸರಾಗಿದ್ದವರು ನಮ್ಮ ಅಕ್ಕ ಮಹಾದೇವಿಯವರು ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ವಚನಕಾರರಲ್ಲಿ ಗಟ್ಟಿವಾಳೆಯರವರು ಒಬ್ಬರು. ಸೊ ಪರೀಕ್ಷೆಯಲ್ಲಿ ಕೇಳುವಂಥದ್ದು ಹೀಗೆ, ಗಟ್ಟಿವಾಳೆಯವರು ಎಷ್ಟನೇ ಶತಮಾನದ ವಚನಕಾರರು ಎಂದು ಕೇಳಿದಲ್ಲಿ 12ನೇ ಶತಮಾನದ ವಚನಕಾರರು ಎಂದು ನೀವು ಗುರುತಿಸಬೇಕಾಗುತ್ತೆ. ಇವರ ಕಾಲ 1160. ಅಂಕಿತ ನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಗಟ್ಟಿವಾಳಯ್ಯನವರ ಅಂಕಿತ ನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಹಾಗೆ ಸ್ನೇಹಿತರೆ, ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ತಪವನ್ನು ಗಟ್ಟಿವಾಳಯ್ಯ ಏನೆಂದು ಕರೆಯುತ್ತಾರೆ ಎಂದು ಕೇಳಿದಲ್ಲಿ ಬಂಧನ ಅಂತ ನೀವು ಉತ್ತರವನ್ನ ಗುರುತಿಸಬೇಕಾಗುತ್ತೆ. ಹಾಗೆ ಇನ್ನಷ್ಟು, ಗಟ್ಟಿವಾಳಯ್ಯ ತನ್ನ ವಚನಗಳಲ್ಲಿ ಯಾರ ನಡವಳಿಕೆಯನ್ನು ಟೀಕಿಸುತ್ತಾರೆ ಅಂತ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಇವರ ವಚನಗಳಲ್ಲಿ ಯಾರ ನಡವಳಿಕೆಯನ್ನು ಟೀಕಿಸುತ್ತಾರೆ ಅಂತ ಹೇಳಿದಲ್ಲಿ ಡಾಂಬಿಕರ ಭಕ್ತರ ನಡವಳಿಕೆಯನ್ನ ಗಟ್ಟಿವಾಳಯ್ಯನವರು ಟೀಕಿಸುತ್ತಾರೆ. It's most important. ಹಾಗೆ ನೆಕ್ಸ್ಟ್, ಇಷ್ಟೊತ್ತು ನಾವು ವಚನಕಾರರ ಬಗ್ಗೆ ತಿಳ್ಕೊಂಡ್ರೆ, ಈಗ ವಚನ ಸಾಹಿತ್ಯ. ವಚನ ಸಾಹಿತ್ಯದಲ್ಲಿ ಜೇಡರ ದಾಸಿಮಯ್ಯನವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದರೆ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. 11ನೇ ಶತಮಾನದ ಅಂತ್ಯ ಹಾಗೂ 12ನೇ ಶತಮಾನದ ಆದಿಯಲ್ಲಿದ್ದ ಆದ್ಯ ವಚನಕಾರ ಯಾರು ಎಂದು ಕೇಳಿದಲ್ಲಿ ವಚನ ಸಾಹಿತ್ಯದಲ್ಲಿ ಬರುವಂತಹ ಜೇಡರ ದಾಸಿಮಯ್ಯ. ಏನು 11ನೇ ಶತಮಾನದ ಅಂತ್ಯ ಹಾಗೂ 12ನೇ ಶತಮಾನದ ಆದಿಯಲ್ಲಿದ್ದಂತಹ ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಇವರು. ಹಾಗೆ ಕನ್ನಡದ ಮೊದಲ ವಚನಕಾರರೆಂದು ಹೇಳುತ್ತಾರೆ ಯಾರನ್ನ? ಜೇಡರ ದಾಸಿಮಯ್ಯನವರನ್ನ ಕನ್ನಡದ ಮೊದಲ ವಚನಕಾರರೆಂದೇ ಹೇಳುತ್ತೇವೆ. ಈಗ ಸಾಮಾನ್ಯ ಜ್ಞಾನ GK, ಜಗತ್ತಿನ ಅತಿ ಎತ್ತರದ ಶಿಖರಗಳು, ಹೈಯೆಸ್ಟ್ ಮೌಂಟೇನ್ಸ್ ಅಂತ ನಾವು ಕರಿತೀವಿ. ಜಗತ್ತಿನ ಅತಿ ಎತ್ತರದ ಶಿಖರಗಳ ಬಗ್ಗೆ ನಾವು ಕ್ಲಿಯರ್ ಆಗಿ ನೋಡ್ತಾ ಹೋಗೋಣ ಬನ್ನಿ. Mount Everest ಇದು ವಿಶ್ವದ ಅಥವಾ ಜಗತ್ತಿನ ಅತಿ ಎತ್ತರದ ಶಿಖರಗಳಲ್ಲಿ ಒಂದಾಗಿದ್ದು, ಇದು ನೇಪಾಳ ಮತ್ತು ಟಿಬೆಟ್ ಗಡಿಯಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. It's most important. ನೀವು ಕ್ಲಿಯರ್ ಆಗಿ ಎಲ್ಲವನ್ನೂ ಇಂಪಾರ್ಟೆಂಟೇ ಇರುತ್ತೆ. ಸೊ ನೀವು Mount Everest ಅನ್ನೋದು ನೇಪಾಳ ಮತ್ತು ಟಿಬೆಟ್ ಗಡಿಯಲ್ಲಿ ಕಂಡುಬರುತ್ತದೆ. ಹಾಗೆ ಹಿಮಾಲಯದ ಮಹಾಲಂಗೂರಲ್ಲಿ ಕಂಡುಬರು, ಇದು ತುಂಬ ಇಂಪಾರ್ಟೆಂಟು. ಇದು ಹಿಮಾಲಯದ ಮಹಾಲಂಗೂರ್ ಶ್ರೇಣಿಯಲ್ಲಿ ಕಂಡುಬರುತ್ತದೆ. ಹಾಗೆ ಇದು ಸಪ್ತ ಸಾಗರಗಳಲ್ಲಿ ಒಂದಾಗಿದೆ. ಯಾವುದು? Mount Everest. ನೇಪಾಳದ ಸಾಗರ ಮಾತಾ ಎಂದೇ ಮೌಂಟ್ ಎವರೆಸ್ಟನ್ನು ಕರೀತಾರೆ. ಹಾಗೆ ಟಿಬೆಟ್ನಲ್ಲಿ ಚುಮೋಲಂಗುಮ್ ಅಂತ ಕರೀತಾರೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಗರ ಮಾತಾವನ್ನ ನೇಪಾಳದಲ್ಲಿ ಕರೆಯೋದಾದರೆ ಟಿಬೆಟ್ನಲ್ಲಿ ಚುಮೋಲುಂಗಮ್ ಅಂತ ಮೌಂಟ್ ಎವರೆಸ್ಟನ್ನು ಕರೀತಾರೆ ಸ್ನೇಹಿತರೆ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. Mount Everest ಏರಿದ ಮೊದಲಿಗರು ಯಾರು ಎಂದು ಕೇಳಿದಲ್ಲಿ ಮೇ 29, 1953ರಂದು ನ್ಯೂಜಿಲ್ಯಾಂಡಿನ ಪರ್ವತಾರೋಹಿ ಎಡ್ಮಂಡ್ ಹಿಲರಿ ಅವರು ಹಾಗೆ ನೇಪಾಳದ ಶೇರ್ಪಾ ತೇನ್ಸಿಂಗ್ ಇವರಿಬ್ಬರು ಮೌಂಟ್ ಎವರೆಸ್ಟನ್ನು ಏರಿದಂತಹ ಮೊದಲಿಗರು ಸ್ನೇಹಿತರೆ. ಇದೆಲ್ಲವೂ ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಜಗತ್ತಿನ ಅತಿ ಎತ್ತರದ ಶಿಖರಗಳಲ್ಲಿ K2 ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಇದು ಸಹ ಇದು ಭಾರತದಲ್ಲಿದೆ. ಇದು ಹಿಮಾಲಯದ ಕಾರಕೋರಂನಲ್ಲಿ, ಅಂದರೆ ಕಾರಕೋರಂ ಶ್ರೇಣಿಗಳಲ್ಲಿ ಕಂಡುಬರುವಂತಹ K2 ಶಿಖರ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಪಿಕ್ಚರನ್ನು ನೀವು ಗಮನಿಸ್ತಾ ಹೋಗ್ಬೋದು. ಹಾಗೆ ಇದು ಭಾರತದ ಅತಿ ಎತ್ತರವಾದ ಶಿಖರವಾಗಿರುವಂಥದ್ದು. ಇದು 8.611 ಮೀಟರ್ ಎತ್ತರ ಇರೋದನ್ನು ನೋಡ್ಬೋದು ಸ್ನೇಹಿತರೆ. It's most important. Recruitment ಪರೀಕ್ಷೆಗಳಲ್ಲಿ ಇದು ಕೇಳುವಂಥ ಸಾಧ್ಯತೆ ತುಂಬ ಇರುತ್ತೆ. ಸೊ ಸಿಂಪಲಾಗಿ ಅರ್ಥ ಮಾಡ್ಕೊತಾ ಹೋಗಿ. ಹಾಗೆ ನೆಕ್ಸ್ಟು, ಹಾಗೆ ವಿಶ್ವದ ಅತಿ ಎತ್ತರದ ಶಿಖರಗಳಲ್ಲಿ ಮೂರನೇದು ಕಾಂಚನಜುಂಗ. ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್. ಇದು ಭಾರತದ ಸಿಕ್ಕಿಂನಲ್ಲಿ ಕಂಡುಬರುತ್ತದೆ. ಹಾಗೆ ಹಿಮಾಲಯದ ಕಾಂಚನ ಶ್ರೇಣಿಯಲ್ಲಿ ಜುಂಗಾದಲ್ಲಿ ಕಂಡುಬರುತ್ತದೆ. ಇಂಗ್ಲೀಷಲ್ಲಿ ಒಂದಷ್ಟು ಪದಗಳು ವೇರಿಯೇಷನ್ಸ್ ಇರುತ್ತೆ, ಇದನ್ನ ಶಬ್ದಗಳು ಬೇರೆ ರೀತಿಯಾಗಿ ಅರ್ಥ ಕೊಡುತ್ತದೆ. ಇದು ಇಂಗ್ಲೀಷಲ್ಲಿ ಕಾಂಚನ್ ಜುಂಗ ಅಂತ ಕರೀತಾರೆ, ನಾವು ಕನ್ನಡದಲ್ಲಿ ಕಾಂಚನಜುಂಗ ಅಂತಾನೆ ನಾವು ಇದನ್ನ ಕರಿತೀವಿ. ಸೊ ಶಬ್ದಗಳು ವೇರಿಯೇಷನ್ಸ್ ತುಂಬ ಇರುತ್ತೆ. ಹಾಗೆ ಇದು ಹಿಮಾಲಯದ ಕಾಂಚನ ಶ್ರೇಣಿಯಲ್ಲಿ ಜುಂಗಾದಲ್ಲಿ ಕಂಡುಬರುತ್ತದೆ. ಸೊ ಇದು ನೆನಪಲ್ಲಿಟ್ಕೊಳ್ಳಿ. ಹಾಗೆ ನೆಕ್ಸ್ಟು, ಈ ಶಿಖರದ ಎತ್ತರವು ಸಮುದ್ರದಿಂದ, ಸೊ ನೆನ್ಪಿಟ್ಕೊಳ್ಳಿ, ಈ ಶಿಖರದ ಕಾಂಚನಜುಂಗ, ಈ ಶಿಖರದ ಎತ್ತರವು ಸಮುದ್ರದಿಂದ 8.586 ಮೀಟರ್ ಇರೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಹಾಗೆ ಲಾಸ್ಟ್ ಒನ್, ಜಗತ್ತಿನ ಅತಿ ಎತ್ತರದ ಶಿಖರಗಳಲ್ಲಿ ನಾಲ್ಕನೇದು ಲೋಟ್ಸೆ. ಸೊ ಇದು ತುಂಬ ಇಂಪಾರ್ಟೆಂಟ್. ನೀವು ಆ ಒಂದು ಪಿಕ್ಚರನ್ನು ನೀವು ಗಮನಿಸ್ತಾ ಹೋದಷ್ಟು ನಿಮಗೆ ಕ್ಲಿಯರಾಗಿ ನೀಟಾಗಿ ಅರ್ಥ ಆಗುತ್ತೆ. ಇದು ಹಿಮಾಲಯದ ಮಹಾಲಂಗೂರ್ ಶ್ರೇಣಿಯಲ್ಲಿ ಕಂಡುಬರುವಂಥದ್ದು. It's most important, ಸರಳವಾಗಿ ಅರ್ಥ ಮಾಡ್ಕೊಳ್ಳಿ. ಲೋಟ್ಸೆ ಎಂಬ ಶಿಖರವು ಹಿಮಾಲಯದ ಮಹಾಲಂಗೂರ್ ಶ್ರೇಣಿಯಲ್ಲಿ ಕಂಡುಬರುತ್ತದೆ. ಹಾಗೆ ಸಮುದ್ರದಿಂದ 8.516 ಮೀಟರ್ ಎತ್ತರ ಇರೋದನ್ನು ನಾವು ಇಲ್ಲಿಗೆ ಮಾಹಿತಿಯನ್ನು ತಿಳ್ಕೊಂಡ್ವಿ. ಇದಿಷ್ಟು ಅತಿ ಎತ್ತರದ ಶಿಖರಗಳಲ್ಲಿ ಒಂದಷ್ಟು ಮಾಹಿತಿ.